ಶಿವಮೊಗ್ಗ ಸಹ್ಯಾದ್ರಿ ನಾರಾಯಣ ಹೃದಯಾಲಯದಲ್ಲಿ ಹೃದಯ ಶಸ್ತ್ರಚಿಕಿತ್ಸೆಗೆ ಅತ್ಯಂತ ಸಣ್ಣ ರಂಧ್ರದ ಮೂಲಕ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ ಈ ಕುರಿತು ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯ ವೈದ್ಯರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ರು ಮಿನಿಮಲ್ ಇನ್ವಾಸಿಸ್ ಹೃದಯ ಶಸ್ತ್ರಚಿಕಿತ್ಸೆ ಏಕೆ ಮಾಡಲಾಗುತ್ತೆ ಇದರಿಂದಾಗುವ ಉಪಯೋಗಗಳ ಬಗ್ಗೆ ವೈದ್ಯರು ಮಾಹಿತಿ ನೀಡಿದರು ಇವಾಗ ಬಂದು ಈಗ ಒಂಬತ್ತನೇ ವರ್ಷ ಎರಡು ಸಾವಿರದ ಹದಿನಾರರಲ್ಲಿ ಸೈಯಾದಿ ನಾರಾಯಣ ಹಾಸ್ಪಿಟಲಲ್ಲಿ ಕಾಡಿನಿಂದ ಜಾಯ್ನ್ ಮಾಡಿ ಈಗ ಆಲ್ಮೋಸ್ಟ್ ಮೋರ್ ದನ್ ಟೂ ತೌಸಂಡ್ ಟೂ ಹಂಡ್ರೆಡ್ ಹಾರ್ಟ್ ಆಪ್ರೇಷನ್ಸ್ ಆಗಿದೆ ಇಷ್ಟು ವರ್ಷ ಮಾಡಿದ ಆಪ್ರೇಷನ್ ಬೇರೆ ಕಳೆದ ಎರಡು ವರ್ಷಗಳಿಂದ ನಮ್ಮ ಆಪ್ರೇಷನ್ ಸ್ವಲ್ಪ ವಿಭಿನ್ನವಾಗಿ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀವಿ ಸ್ಪೆಷಲಿ ಸಣ್ಣ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಆ ಸ್ಕಾರ್ ಮ ಚೆಸ್ಟ್ ಸ್ಕಾರ್ ಕಾಣದೇ ಇರೋ ಕ ಕಾಣದಿರೋಕ್ಕೆ ಬಲಗಡೆಯಿಂದ ಅಂದರೆ ಆಂಪೀಟ್ ಅಂತ ಹೇಳ್ತೀವಿ ಸ್ಕಾರ್ ಎಲ್ಲರೂ ಯಾರು ಕಾಣಲ್ಲ ಆ ಥರ ಜಾಗದಲ್ಲಿ ಆಪ್ರೇಷನ್ನು ಆಲ್ಮೋಸ್ಟ್ ಈಗ ಹದಿಮೂರು ಆಪ್ರೇಷನ್ ಮಾಡಿದ್ವಿ ಮಕ್ಕಳಲ್ಲಿ ದೊಡ್ಡವರಲ್ಲೂ ಮಾಡಿದ್ವಿ ಸೊ ಮೇಯ್ನ್ ಅಡ್ವಾಂಟೇಜ್ ಏನಂದರೆ ಅದು ಆಪ್ರೇಷನ್ ಟೆಕ್ನಿಕಲಿ ಡಿಫಿಕಲ್ಟ್ ಆಪ್ರೇಷನ್ ವೆರಿ ರೇರ್ ಆಪ್ರೇಷನ್ ಅಷ್ಟೇ ಮಾಡ್ತಾರೆ ಅದು ಅವರು ಯಾವ ಪೇಷಂಟಿಗೂ ಸ್ಕೀಮಲ್ಲಿ ಮಾಡೋದಿಲ್ಲ ನಾವು ಈ ಹದಿಮೂರು ಪೇಷಂಟ್ ಆಪ್ರೇಷನ್ನು ಸ್ಕೀಮಲ್ಲೇ ಮಾಡಿದ್ವಿ ಬಡವರಿಗೆ ಮೋಸ್ಟ್ ಆಫ್ ದಮ್ ಬಂದವರೆಲ್ಲ ಸಣ್ಣ ಸಣ್ಣ ಮಕ್ಕಳು ಹೆಣ್ಣು ಮಕ್ಕಳು ದೊಡ್ಡವ್ರಿಗೂ ಮಾಡಿದ್ದೀವಿ ಯಂಗ್ ಮ್ಯಾನ್ ಮಾಡಿದ್ದೀವಿ ಮೈನ್ ಕಾರಣ ಅವ್ರ ಮುಂದೆ ಸ್ಕಾರ್ ಕಾಣಬಾರ್ದು ಅಂತ ಅವ್ರು ಮೆಂಟಲ್ ದೊಡ್ಡವರಾದ ಮೇಲೆ ಅವ್ರಿಗೆ ಸಣ್ಣ ವಯಸ್ಸಲ್ಲಿ ಹಾರ್ಟ್ ಆಪ್ರೇಷನ್ ಆಯಿತು ಅನ್ನೋ ಒಂದು ಆ ಒಂದು ಫೀಲಿಂಗ್ಸ್ ಅವ್ರಿಗೆ ಇರಬಾರ್ದು ಅನ್ನೋ ಕಾರಣದಿಂದ ಈ ಮಿನಿಮಲಿ ಇನ್ಬೇಸಿವ್ ಟ್ರಾನ್ಸ್ ಆ್ಯಕ್ಸಿಲರಿ ಅಪ್ರೋಚ್ ಅಂತ ಹೇಳ್ತೀವಿ ಅಂದರೆ ಈ ಕಡೆಯಿಂದ ಸಣ್ಣ ಸ್ಕಾರ್ ಫೈವ್ ಸೆಂಟಿಮೀಟರ್ಸ್ ಕಾರಿಂದ ಮಾಡ್ತೀವಿ ಸಾಧಾರಣವಾಗಿ ಹಾರ್ಟ್ ಆಪ್ರೇಷನು ಮುಂದಿಂದ ಏಯ್ಟ್ ಸೆಂಟಿಮೀಟರ್ಸ್ ಕಾರಿಂದ ಮಾಡ್ತೀವಿ ಈ ಒಂದು ಆಪ್ರೇಷನ್ ರೈಟ್ ಸೈಡಿಂದ ಮಾಡ್ತೀವಿ ಆಪ್ರೇಷನ್ ಸೇಮ್ ಇರುತ್ತೆ ಬಟ್ ಅಪ್ರೋಚ್ ಬೇರೆ ಇರುತ್ತೆ ಅಡ್ವಾಂಟೇಜು ಏನಂದರೆ ಸ್ಕಾರ್ ಕಾಣಲ್ಲ ಪೇಯ್ನ್ ಕಮ್ಮಿ ಬ್ಲಡ್ ಲಾಸ್ ಕಮ್ಮಿ ಐ ಸಿ ಎಲ್ ಇರುವಂಥದ್ದು ಕಮ್ಮಿ ಸಾಧಾರಣವಾಗಿ ಒಂದು ಹಾರ್ಟ್ ಆಪ್ರೇಷನ್ ಇಲ್ಲಿಂದ ಮಾಡಿದರೆ ಐದು ಅಥವಾ ಏಳು ದಿನ ಆಗುತ್ತೆ ಮನೆ ಹೋಗಲಿಕ್ಕೆ ಈ ಕಡೆಯಿಂದ ಮಾಡಿದರೆ ಆಪ್ರೇಷನ್ ಮೂರು ದಿನಕ್ಕೆ ಮನೆ ಹೋಗ್ಬೋದು ಮತ್ತು ಒಂದುವರೆ ಒಂದು ತಿಂಗಳಿಗೆ ನಾರ್ಮಲ್ ಕೆಲಸ ಎಲ್ಲ ಮಾಡ್ಬೋದು ಈ ಕಡೆಯಿಂದ ಮೇನ್ಗೆ ಆಪ್ರೇಷನ್ ಮಾಡಿದ್ರೆ ಮೂರು ತಿಂಗಳು ಗಾಡಿ ಓಡಿಸೋಂಗಿಲ್ಲ ಭಾರ ಇತ್ತಂಗಿಲ್ಲ ಅದೆಲ್ಲ ಇರುತ್ತೆ ಇದು ಬಟ್ ಈ ಕಡೆಯಿಂದ ಮಾಡೋ ಆಪ್ರೇಷನಿಂದ ಅವರು ಒನ್ ಒನ್ ಮಂತಲ್ಲಿ ಇದಕ್ಕೆ ಗೆಟ್ ಬ್ಯಾಕ್ ಇನ್ಫ್ಯಾಕ್ಟ್ ಸುನೈನ ಒನ್ ಮಂತ್ ಆದಮೇಲೆ ಸ್ಕೂಲ್ ಜಾಯಿನ್ ಮಾಡಿದ್ರು ವಾಪಸ್ ಅದೇ ಮೇ ಮುಂದಿನಿಂದ ಮಾಡಿದರೆ ಆಪ್ರೇಷನ್ ತ್ರೀ ಮಂತ್ಸ್ ಬಿಟ್ಟು ಅವಳಿಗೆ ಸ್ಕೂಲ್ ಡೇಸ್ ವೇಸ್ಟ್ ಆಗ್ತಿತ್ತು ಸೊ ದಿಸ್ ಅಡ್ವಾಂಟೇಜ್ ಆಫ್ ದಿಸ್ ಮಿನಿಮಲ್ ಇನ್ವೇಸ್ ಟ್ರಾನ್ಸ್ ಆ್ಯಕ್ಚುಲ್ ಅಪ್ರೋಚ್ ಇದು ಎಲ್ಲ ಪೇಷನ್ಗಳು ಮಾಡೋಕ್ಕಾಗಲ್ಲ ಸೆಲೆಕ್ಷನ್ ಕ್ರೈಟೀರಿಯಾ ಇರುತ್ತೆ ಓವರ್ ವೇಟ್ ಇದ್ದರೂ ಮಾಡೋಕ್ಕಾಗಲ್ಲ ಓಕೆ ದೊಡ್ಡವರಲ್ಲಿ ಸ್ಮೋಕರ್ ಹೆವಿ ಲಂಗ್ ಇನ್ ಸರ್ಜರಿನ ಆಗಿದ್ರೆ ಅವ್ರಿಗೆ ಅಂಥದ್ದು ಮಾಡೋಕ್ಕಾಗಲ್ಲ ಯೂಶಲಿ ಮಾಡೋದು ಯಂಗ್ ಲೇಡೀಸ್ ಅನ್ಮಾರಿ ಲೇಡೀಸ್ ಆ ಸಣ್ಣ ಮಕ್ಕಳಿಗೆ ಹಾರ್ಟಲ್ಲಿ ಹೋಲಿದ್ದರೆ ಹಾರ್ಟಲ್ಲಿ ಬ್ಯಾಲ್ಗಳು ಚೇಂಜ್ ಮಾಡೋದಿದ್ರೆ ಆ ಥರ ಜನಕ್ಕೆ ನಾವು ಈ ಆಪ್ರೇಷನ್ನ ಮಾಡ್ತೀವಿ ಆಲ್ಮೋಸ್ಟ್ ಈಗ ತರ್ಟೀನ್ ಆಪ್ರೇಷನ್ತು ಮಾಡಿ ಸಕ್ಸಸ್ಫುಲಿ ಮೊನ್ನೆ ಎರಡು ದಿನ ಮುಂಚೆ ಕೂಡ ಮಾಡಿದ್ದು ಇವತ್ತು ಪೇಷಂಟ್ ಓಡಾಡ್ತಾ ಇದೆ ಫೋರ್ಟೀನ್ ಆಪ್ರೇಷನ್ ಅದು ಸೊ ದಟ್ ಇಸ್ ಮೇನ್ ಅಡ್ವಾಂಟೇಜ್ ಇದು ನಾವು ಶಿವಮೊಗ್ಗಕ್ಕೆ ಫಸ್ಟ್ ನಾವು ಮಾಡಿರೋದು ಬೆಂಗಳೂರು ಮೈಸೂರು ಬೆಂಗಳೂರು ಅಷ್ಟೇ ಮಾಡ್ತಾರೆ ಮೈಸೂರಲ್ಲಿ ಮತ್ತು ಮಂಗಳೂರು ಕೂಡ ಎಲ್ಲೂ ಮಾಡೋಲ್ಲ ಧಾರವಾಡಲ್ಲೂ ಮಾಡಲ್ಲ ಫಸ್ಟ್ ಟೈಮ್ ಮಲೆನಾಡು ಜಿಲ್ಲೆಯಲ್ಲಿ ವಿ ಅನ್ ದಿಸ್ ಪಾಸ್ಟ್ ಟೂ ಇಯರ್ಸಿಂದ ವಿಯಡನ್ ತರ್ಟೀನ್ ಫೋರ್ಟೀನ್ ಕೇಸಸ್ ಈಗ ಆಲ್ರೆಡಿ ಸಕ್ಸಸ್ಫುಲಿ ವಿತ್ ಹಂಡ್ರೆಡ್ ಪ್ ಸಕ್ಸಸ್ ರೇಟ್ ಆ್ಯಂಡ್ ರಿಕವರಿ ಇಸ್ ವೆರಿ ಗುಡ್ ತ್ರೀ ಎಸ್ ಎಲ್ಲ ಮನೆ ಹೋಗ್ತಾರೆ ಮಕ್ಕಳು ಹೇಳಾಕಿ ನಾವು ದೊಡ್ಡಗೂ ಮಾಡಿದ್ದೀವಿ ಇನ್ಫ್ಯಾಕ್ಟ್ ಒಂದೆರಡು ಆಪ್ರೇಷನ್ ನಾವು ಹಾರ್ಟಲ್ಲಿ ಒಂದು ಕ್ಯಾನ್ಸರ್ ಗಡ್ಡೆ ಇತ್ತು ಅದು ಕೂಡ ಈ ಈ ಮೂಲಕ ತೆಗ್ದಿದ್ವಿ ಎರಡು ಪೇಷಂಟಿಗೆ ಅದು ಒಂದು ಲೇಡಿ ಪೇಷೆಂಟ್ ಯಂಗ್ ಲೇಡಿ ಪೇಷೆಂಟು ಅವರು ಕೂಡ ಈ ಕಡೆನ ಮಾಡಿದ್ವಿ ಮೇಯ್ನ್ ಅಡ್ವಾಂಟೇಜ್ ಅಂದರೆ ಮುಂದೆ ಸ್ಕಾರ್ ಕಾಣಲ್ಲ ರಿಕವರಿ ಫಾಸ್ಟ್ ಅಂತ ಮಾಡ್ತೀವಿ ಅಷ್ಟೆ ಮತ್ತು ಅವರೆಷ್ಟು ಸ್ಕೀಮಲ್ಲೇ ಮಾಡಿದ್ದೀವಿ